ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಮಂಗಳೂರು ಇದರ ಮೂರನೇ ವರ್ಷದ ಸ್ಟ್ರೀಟ್ ಫುಡ್ ಫೆಸ್ಟ್ ಕಾರ್ಯಕ್ರಮವನ್ನು ಇದೇ ಜನವರಿ ಹದಿನೆಂಟರಿಂದ ಇಪ್ಪತ್ತೆರಡರ ಇಪ್ಪತ್ತೆರಡರವರೆಗೆ ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ಮಂಗಳೂರು ಹಾಗೂ ರಾಜ್ಯದ ಎಲ್ಲ ಜನರನ್ನು ಈ ಸಂದರ್ಭಕ್ಕೆ ಒಂದು ಬರಲಿಕ್ಕೆ ನಾವು ಒಂದು ಆಮಂತ್ರಣವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮವು ಮಂಗಳೂರಿನ ಹೃದಯ ಭಾಗದಲ್ಲಿ ನಾರಾಯಣಗುರು ಸರ್ಕಲಿಂದ ಮಣ್ಣಗುಡ್ಡ ರಸ್ತೆಯಲ್ಲಿ ಹಾಗೂ ಲಾಲ್ಬಾಗ್ ರಸ್ತೆಯಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಕಳೆದ ಮೂರು ವರ್ಷದ ಎರಡು ವರ್ಷದಲ್ಲಿ ಯಶಸ್ವಿಯಾಗಿ ನಡೆದಿತ್ತು. ಈ ಸಲವು ಅದಕ್ಕಿಂತ ವಿಭಿನ್ನವಾಗಿ ಇಡೀ ದೇಶದ ಗಣ್ಯರ ಗಣ್ಯರು ಬಂದು ಭಾಗವಹಿಸಲಿದ್ದಾರೆ. ಹಾಗೆ ರಾಜ್ಯದ ಎಲ್ಲ ಗಣ್ಯ ಅತಿಥಿಗಳು ಬಂದು ಭಾಗವಹಿಸಲಿದ್ದಾರೆ. ಹಾಗೆ ಎಲ್ಲ ಜಿಲ್ಲಾಡಳಿತ ಹಾಗೂ ಎಲ್ಲ ಮಂಗಳೂರಿನ ಜನತೆಯ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಬಂದು ನಮ್ಮ ವಿಭಿನ್ನ ಕಾರ್ಯಕ್ರಮಗಳಿವೆ, ನಮ್ಮ ವೇದಿಕೆ ನಿಮ್ಮ ಒಂದು ಕಲೆಯನ್ನು ಇಲ್ಲಿ ತೋರಿಸಲಿಕ್ಕೆ ಒಂದು ಅವಕಾಶ ಇದೆ. ಹಾಗಾಗಿ ಒಂದು ಮಂಗಳೂರಿನ ಒಂದು ಒಳ್ಳೆಯ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಬೇಕಾಗಿ ಈ ಸಂದರ್ಭದಲ್ಲಿ ನಿಮ್ಮನ್ನು ವಿನಂತಿಸ್ತೇನೆ. ಮಂಗಳೂರಿನ ತಿಂಡಿ ತಿನಿಸುಗಳು ಹಾಗೂ ರಾಜ್ಯದ ಎಲ್ಲ ಭಾಗಗಳಿಂದ ಇಲ್ಲಿ ವೆಂಡರ್ಸ್ ಬರ್ತಾರೆ ಹಾಗೂ ದೇಶದ ಹೊರ ರಾಜ್ಯಗಳಿಂದಲೂ ವೆಂಡರ್ಸ್ ಬರ್ತಾರೆ. ಬೇರೆ ಬೇರೆ ತಿಂಡಿ ತಿನಿಸುಗಳನ್ನು ಇಲ್ಲಿ ನೀವು ಸವಿಬಹುದು ಅಥವಾ ಇಲ್ಲಿ ನೋಡ್ಬೋದು, ಇಲ್ಲಿ ಎಂಜಾಯ್ ಮಾಡ್ಬೋದು. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಲವಾರು ವೇದಿಕೆಗಳು, ಗಣ್ಯರು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಮಾಡ್ತಾ ಇರ್ತಾರೆ. ಹಾಗಾಗಿ ಎಲ್ಲರೂ ಈ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಇನ್ನೊಮ್ಮೆ ವಿನಂತಿಸ್ತೇನೆ.